ನಮಸ್ಕಾರ. Jagadol ಯೂಟ್ಯೂಬ್ ಚಾನೆಲ್ನ ಪರಪಂಚ ಪರ್ಯಟನೆ ಮಾಡೋಣ ಬನ್ನಿ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಹೋಸ್ಟ್. ಇಂದು ಮೇ 18, 2025.
ನಮಸ್ಕಾರ. ನಾನು ನಿಮ್ಮ ಜೊತೆ ಈ ಚರ್ಚೆಯಲ್ಲಿ ಭಾಗವಹಿಸ್ತಾ ಇದ್ದೀನಿ.
ಸರಿ, ನಾವು ನಮ್ಮ ಮೂಲಗಳಿಂದ ಸಂಗ್ರಹಿಸಿರೋ ಮಾಹಿತಿ ಪ್ರಕಾರ ಜಗತ್ತಿನಲ್ಲಿ ಏನೇನಾಗ್ತಿದೆ ಅಂತ ಸ್ವಲ್ಪ ಡೀಟೇಲ್ ಆಗಿ ಮಾತಾಡೋಣ ಬನ್ನಿ. ಮೊದಲಿಗೆ ರಷ್ಯಾ ಉಕ್ರೇನ್ ಕಡೆ ಗಮನ ಹರಿಸೋಣಲ್ವಾ?
ಹೌದು.
ಇಸ್ತಾನ್ಬುಲ್ಲಲ್ಲಿ ಮಾತುಕತೆ ನಡೆದಿದೆ. ಮೊದಲ ನೇರ ಮಾತುಕತೆ ಅದು. ಆದರೆ ಕದನ ವಿರಾಮ ಏನೂ ಆಗಿಲ್ಲ.
ಹೌದು, ಅದು ವಿಫಲವಾಗಿದೆ ಅಂತಾನೆ ಹೇಳ್ಬೋದು.
ಆದರೆ ಒಂದು ಸಣ್ಣ ಪಾಸಿಟಿವ್ ಅಂದ್ರೆ 1000 ಕೈದಿಗಳ ವಿನಿಮಯಕ್ಕೆ ಒಪ್ಪಿದ್ದಾರೆ.
ಅದು ಈ ಸಂಘರ್ಷದ ಮಧ್ಯೆ ಒಂದು ಮಾನವೀಯ ಹೆಜ್ಜೆ ಅಂತ ಅನ್ಸುತ್ತೆ. ಆದ್ರೂ ಯುದ್ಧ ನಿಂತಿಲ್ಲ.
ನಿಜ. ಕೈಯುನಲ್ಲಿ ಜನರಿಗೆ ಒಂದರ ಮಿಶ್ರ ಪ್ರತಿಕ್ರಿಯೆ ಇದೆಯಂತೆ. ಅಷ್ಟರಲ್ಲಿ ಟ್ರಂಪ್ ಅವರು ಏನದು ಪುಟಿನ್ ಮತ್ತೆ ಜೆಲೆನ್ಸ್ಕಿಗೆ ಕಾಲ್ ಮಾಡಿ ಮಾತಾಡ್ತೀನಿ ಅಂತಿದಾರಂತೆ.
ಹೌದು, ಯುರೋಪಿಯನ್ ನಾಯಕರು ಕೂಡ ಟ್ರಂಪ್ ಜೊತೆ ಚರ್ಚೆ ಮಾಡ್ತಿದ್ದಾರೆ ಅಂತ ಸುದ್ದಿ ಇದೆ. ಆದ್ರೆ
ಇನ್ನೊಂದು ಕಡೆ ಕಷ್ಟವ ಪರಿಸ್ಥಿತಿ.
ಖಂಡಿತ.
ಸರಿ, ಈಗ ಮಧ್ಯಪ್ರಾಚ್ಯಕ್ಕೆ ಬರೋಣ.
ಹಾ.
ಅಲ್ಲಿ ಪರಿಸ್ಥಿತಿ ಇನ್ನೂ ಕಠಿಣವಾಗಿದೆ. ಇಸ್ರೇಲ್ ಗಾಜಾ ಮೇಲೆ ದಾಳಿ ಜಾಸ್ತಿ ಮಾಡಿದೆಯಂತೆ.
ಹೌದು, ಅದರಲ್ಲೂ ಅಲ್ ಮವಾಸಿ ಅನ್ನೋ ಸುರಕ್ಷಿತ ವಲಯ ಅಂತ ಗುರ್ತಿಸಿದ ಶಿಬಿರದ ಮೇಲೆ ದಾಳಿಯಾಗಿ ನೂರಾರು ಜನ ಸತ್ತಿದ್ದಾರೆ ಅನ್ನೋ ವರದಿಗಳು ಬರ್ತಿವೆ. ಇದು ನಿಜವಾಗ್ಲೂ ಆತಂಕಕಾರಿ.
ಸುರಕ್ಷಿತ ವಲಯದಲ್ಲೇ ಹೀಗಾದ್ರೆ ಹೇಗೆ?
ಹಾ.
ಅಷ್ಟರಲ್ಲಿ ಕತಾರ್ನಲ್ಲಿ ಮತ್ತೆ ಮಾತುಕತೆ ಶುರುವಾಗಿದೆ. ಹಮಾಸ್ ಕೆಲವು ಒತ್ತಿಯಾಳುಗರನ್ನ ಬಿಡೋಕೆ ರೆಡಿ ಇದೀವಿ ಅಂದಿದೆಯಂತೆ. ನಕ್ಬಾ ದಿನದ ನೆನಪಲ್ಲಿ ಬೇರೆ ಬೇರೆ ಕಡೆ ಪ್ರತಿಭಟನೆಗಳು ನಡೆದಿವೆ.
ಹೌದು.
7 ಯುರೋಪಿಯನ್ ದೇಶಗಳು ಇಸ್ರೇಲ್ಗೆ ತಮ್ಮ ಪಾಲಿಸಿ ಬದಲಿಸಂತ ಒತ್ತಾಯ ಮಾಡ್ತಿವೆ.
ಇದರ ಜೊತೆಗೆ ಆ 1 ಮಿಲಿಯನ್ ಪ್ಯಾಲೆಸ್ಟೀನಿಯರನ್ನ ಲಿಬಿಯಾಗೆ ಕಳಿಸೋ ಪ್ಲಾನ್ ಟ್ರಂಪ್ ಆಡಳಿತದ್ದು ಅಂತ ಒಂದು ವರದಿ ಬಂದಿದೆ. ಅದು ನಿಜಾನ? ಎಷ್ಟರ ಮಟ್ಟಿಗೆ ಸರಿ?
ಹೌದು, NBC ವರದಿ ಮಾಡಿದೆ. ಇದು ನಿಜವೇ ಆಗಿದ್ರೆ ದೊಡ್ಡ ವಿಷಯ ಇದು.
ಇದು ಈ ಪ್ರದೇಶದ ಸ್ಥಿತಿಯನ್ನೇ ಬದಲಾಯಿಸಬಹುದು.
ಈಗ ಆಫ್ರಿಕಾ ಕಡೆ ನೋಡೋಣ. DRCಯಲ್ಲಿ M23 ಬಂಡುಕೋರರು, ಅಂದ್ರೆ ಪೂರ್ವ ಕಾಂಗೋದಲ್ಲಿರೋ ಗುಂಪು ಜನರನ್ನ ರುವಾಂಡಾ ಕಡೆ ಓಡಿಸ್ತಿದ್ದಾರಂತೆ.
ಪಕ್ಕದ ಕಾಂಗೋ ಗಣರಾಜ್ಯದಲ್ಲಿ ವಿರೋಧ ಪಕ್ಷದ ನಾಯಕರನ್ನೇ ಕಿಡ್ನಾಪ್ ಮಾಡಿದ್ದಾರೆ.
ಅಯ್ಯೋ, ಚಾಡ್ನಲ್ಲಿ ಮಾಜಿ ಪ್ರಧಾನಿ ಅರೆಸ್ಟ್ ಆಗಿದ್ದಾರೆ. ಇಥಿಯೋಪಿಯಾದಲ್ಲಿ ವಿರೋಧ ಪಕ್ಷದ ಮೇಲೆ ನಿಷೇಧ. ಎಲ್ಲ ಕಡೆ ರಾಜಕೀಯ ಸ್ಥಿತಿ ಒಂಥರ ಗೊಂದಲದಲ್ಲಿದೆ.
ಆದ್ರೆ ಕೀನಿಯಾದಲ್ಲಿ ಒಂದು ಒಳ್ಳೆ ಸುದ್ದಿ ಇವೆ. ಅಲ್ಲಿ ಮಾಜಿ ದರೋಡೆಕೋರರು ಈಗ ಫುಡ್ ಸೆಕ್ಯೂರಿಟಿ ಅಂದ್ರೆ ಆಹಾರ ಭದ್ರತೆಗೋಸ್ಕರ ಕೆಲಸ ಮಾಡ್ತಿದ್ದಾರೆ.
ಓ, ಅದು ನಿಜವಾಗ್ಲೂ ವಿಭಿನ್ನವಾಗಿದೆ. ಇದಲ್ಲದೆ ಆಫ್ರಿಕಾ CEO forum ನಡೆದಿದೆ. ದಕ್ಷಿಣ ಆಫ್ರಿಕಾದಲ್ಲಿ G20 ಶೃಂಗಸಭೆ ಹತ್ರ ಬರ್ತಿದೆ.
ಹೌದು, ಮತ್ತೆ AI skills ಅಂದ್ರೆ ಕೃತಕ ಬುದ್ಧಿಮತ್ತೆ ಕೌಶಲ್ಯಗಳನ್ನ ಆಫ್ರಿಕಾದಲ್ಲಿ ಜಾಸ್ತಿ ಮಾಡ್ಬೇಕು ಅಂತ ತಜ್ಞರು ಹೇಳ್ತಿದ್ದಾರೆ.
ಅಂದ್ರೆ ಒಂದು ಕಡೆ ಸಮಸ್ಯೆ ಇದ್ರೆ ಇನ್ನೊಂದು ಕಡೆ ಭವಿಷ್ಯದ ಬಗ್ಗೆನೂ ಯೋಚನೆ ನಡೀತಿದೆ.
ಖಂಡಿತ, ಸವಾಲುಗಳ ಜೊತೆ ಅವಕಾಶಗಳನ್ನು ಹುಡುಕ್ತಿದ್ದಾರೆ.
ಈಗ ಅಮೆರಿಕ ಖಂಡಗಳ ಕಡೆ ಬರೋಣ.
ಕೊಲಂಬಿಯಾದಲ್ಲಿ ಹ್ಯುಮ್ಯಾನಿಟೇರಿಯನ್ ಕ್ರೈಸಿಸ್, ಅಂದ್ರೆ ಮಾನವೀಯ ಬಿಕ್ಕಟ್ಟು, ತುಂಬಾ ಜಾಸ್ತಿಯಾಗಿದೆ.
ಹೌದು, 2025ರ ಮೊದಲ 3 ತಿಂಗಳಲ್ಲೇ ನಿರಾಶ್ರಿತರ ಸಂಖ್ಯೆ ಹೋದ ವರ್ಷಕ್ಕಿಂತ 4 ಪಟ್ಟು ಜಾಸ್ತಿಯಾಗಿದೆ ಅಂತ ವರದಿ.
ಹೌದಲ್ವಾ? ವಿಶ್ವಸಂಸ್ಥೆಯ CARF ನಿಧಿ ಸ್ವಲ್ಪ ದುಡ್ಡು ಕೊಟ್ಟಿದೆ, 3.8 ಮಿಲಿಯನ್. ಆದರೆ
ಆದ್ರೆ ಅಲ್ಲಿ ನೈಸರ್ಗಿಕ ವಿಕೋಪಗಳೂ ಆಗ್ತಿವೆ, ಅದು ಯುದ್ಧ ನಡ್ತಿರೋ ಜಾಗಗಳಲ್ಲೇ. ಇದು ಪರಿಸ್ಥಿತಿಯನ್ನ ಇನ್ನೂ ಕಷ್ಟ ಮಾಡಿದೆ.
ಇತ್ತ ನ್ಯೂಯಾರ್ಕ್ನಲ್ಲಿ ಒಂದು ಮೆಕ್ಸಿಕನ್ ನೌಕಾ ಹಡಗು ಬ್ರುಕ್ಲಿನ್ ಬ್ರಿಡ್ಜ್ಗೆ ಡಿಕ್ಕಿ ಹೊಡೆದು ಇಬ್ಬರು ಸತ್ತು ಸುಮಾರು 19 ಜನಗೆ ಗಾಯ ಆಗಿದೆ.
ಅಯ್ಯೋ! ಇನ್ನೊಂದು ಬೇಜಾರಿನ ಸುದ್ದಿ ಅಂದ್ರೆ ಮೆಕ್ಸಿಕೋದಲ್ಲಿ ವಲೇರಿಯಾ ಮಾರ್ಕ್ವೆಜ್ ಅನ್ನೋ ಟಿಕ್ಟಾಕ್ ಇನ್ಫ್ಲೂಯೆನ್ಸರ್ನ ಲೈವ್ ಸ್ಟ್ರೀಮ್ನಲ್ಲೇ ಕೊಲೆ ಮಾಡಿದ್ದಾರೆ.
ಹೌದು, ಇದು ಫೆಮಿಸೈಡ್, ಅಂದ್ರೆ ಹೆಣ್ಣು ಅನ್ನೋ ಕಾರಣಕ್ಕೆ ನಡೆಯೋ ಕೊಲೆಗಳ ಬಗ್ಗೆ ಮತ್ತೆ ಗಮನ ಸೆಳೆದಿದೆ.
ಯುಎಸ್ನಲ್ಲಿ ಸುಂಟ್ರಗಾಳಿಂದ ಕನಿಷ್ಠ 25 ಜನ ಸತ್ತಿದ್ದಾರೆ.
ಮತ್ತೆ ಉರುಗ್ವೇರ ಮಾಜಿ ಅಧ್ಯಕ್ಷ ಜೋಸ್ ಮುಜಿಕಾ, ತುಂಬಾ ಸರಳ ವ್ಯಕ್ತಿ ಅಂತ ಹೆಸರು ಮಾಡಿದ್ರು, ಅವರು ತೀರ್ಕೊಂಡಿದ್ದಾರೆ.
ಹೌದು, ಅವರ ಜೀವನ ಶೈಲಿ ಬಗ್ಗೆ ತುಂಬಾ ಜನ ಮಾತಾಡ್ತಿದ್ರು. ಕೊಲಂಬಿಯಾದ ಪರಿಸ್ಥಿತಿ ನೋಡಿದ್ರೆ ಯುದ್ಧ, ವಾತಾವರಣ ಬದಲಾವಣೆ, ಸಹಾಯದ ಕೊರತೆ ಎಲ್ಲ ಹೇಗೆ ಒಂದಕ್ಕೊಂದು ಸೇರ್ಕೊಂಡು ಸಮಸ್ಯೆಯನ್ನ ದೊಡ್ಡದು ಮಾಡುತ್ತೆ ಅನ್ನೋದು ಗೊತ್ತಾಗುತ್ತೆ.
ಹೌದು. ಕೊನೆಗೆ ಕೆಲವು ಗ್ಲೋಬಲ್ ಇಶ್ಯೂಸ್. ವಿಶ್ವಸಂಸ್ಥೆ ಹೇಳೋ ಹಾಗೆ 2024ರಲ್ಲಿ ಜಾಗತಿಕ ಹಸಿವು ಇನ್ನೂ ಜಾಸ್ತಿಯಾಗಿ ಸುಮಾರು 295 ಮಿಲಿಯನ್ ಜನರಿಗೆ ತೊಂದರೆ ಆಗಿದೆ ಅಂತೆ.
ಅಯ್ಯೋ, ಸಂಖ್ಯೆ ತುಂಬಾ ದೊಡ್ಡದಿದೆ.
ಮತ್ತೆ ಜೂನ್ 5ಕ್ಕೆ ವಿಶ್ವ ಪರಿಸರ ದಿನ ಈ ಸಲ ದಕ್ಷಿಣ ಕೊರಿಯಾದಲ್ಲಿ ನಡೀತಾ ಇದೆ. ಮೇನ್ ಟಾಪಿಕ್ ಪ್ಲಾಸ್ಟಿಕ್ ಮಾಲಿನ್ಯ, #BeatPlasticPollution ಅಂತ.
ಇದು ತುಂಬಾ ಮುಖ್ಯವಾದ ವಿಷಯ. ಯಾಕಂದ್ರೆ ಪ್ಲಾಸ್ಟಿಕ್ ಕಡಿಮೆ ಮಾಡೋಕೆ ಒಂದು ಅಂತಾರಾಷ್ಟ್ರೀಯ ಒಪ್ಪಂದ ಮಾಡ್ಬೇಕು ಅಂತ ಮಾತುಕತೆ ನಡೀತಿದೆ ಅಲ್ವಾ?
ಹೌದು, ಅದಕ್ಕೆ ಇದು ಸರಿಯಾದ ಸಮಯ. ಸರಿ, ಇದು ಈ ವಾರದ ಕೆಲವು ಮುಖ್ಯ ಜಾಗತಿಕ ವಿದ್ಯಮಾನಗಳ ಬಗ್ಗೆ ನಮ್ಮ ಚರ್ಚೆ.
ಹೌದು, ಈ ಎಲ್ಲ ಘಟನೆಗಳನ್ನ ನೋಡಿದ್ರೆ ಯುದ್ಧಗಳು, ಕ್ಲೈಮೇಟ್ ಚೇಂಜ್ನ ಪರಿಣಾಮಗಳು, ಆರ್ಥಿಕ ಸಮಸ್ಯೆಗಳು ಇವೆಲ್ಲ ಒಂದಕ್ಕೊಂದು ಹೇಗೆ ಸಂಬಂಧಪಟ್ಟಿವೆ ಅಂತ ಗೊತ್ತಾಡುತ್ತೆ.
ನಿಜ. ಎಷ್ಟೇ ರಾಜತಾಂತ್ರಿಕ ಭಿನ್ನಾಭಿಪ್ರಾಯಗಳಿದ್ರೂ ಈ ಗ್ಲೋಬಲ್ ಸಮಸ್ಯೆಗಳಿಗೆ ಎಲ್ಲರೂ ಸೇರಿ ಪರಿಹಾರ ಕಂಡಿಡಿಯೋ ಅವಶ್ಯಕತೆ ಇದೆ.
ಖಂಡಿತವಾಗ್ಲು.
Jagadol ಚಾನೆಲ್ನಲ್ಲಿ ಪರಪಂಚ ಪರ್ಯಟನೆ ಮಾಡೋಣ ಬನ್ನಿಯ ಈ ಚರ್ಚೆ ಕೇಳಿದ್ದಾಗಿ ಧನ್ಯವಾದಗಳು. ಜಗತ್ನಲ್ಲಿ ಏನಾಗ್ತಿದೆ ಅಂತ ತಿಳ್ಕೊಳ್ತಾ ಇರಿ. ನಮ್ಮ ಮುಂದಿನ ಚರ್ಚೆಗೆ ಒಂದು ಯೋಚನೆ ಬಿಟ್ಟು ಹೋಗ್ತೀವಿ. ಟೆಕ್ನಾಲಜಿ ಅಂದ್ರೆ ತಂತ್ರಜ್ಞಾನ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆಯಲ್ಲ, ಅದು ನಾವು ಈಗ ಮಾತಾಡಿದ ಕೆಲವು ಸಮಸ್ಯೆಗಳಿಗೆ, ಉದಾಹರಣೆಗೆ ಹಸಿವು ನೀಗಿಸೋಕೆ ಅಥವಾ ಸಂಘರ್ಷಗಳನ್ನು ಮಾನಿಟರ್ ಮಾಡೋಕೆ ಹೇಗೆ ಸಹಾಯ ಮಾಡ್ಬೋದು? ಯೋಚಿಸಿ.